ಸರ್, ಇವತ್ತು ಹಾವೇರಿಯಲ್ಲಿ ನಡ್ತಕ್ಕಂಥ ರೈತಾಂದೋಲನ ಚಳವಳಿಗೆ ತಾವು ಬೆಂಬಲ ಸೂಚಿಸಿ ಬಂದಿದ್ದೀರಾ, ಇದರ ಬಗ್ಗೆ ತಮ್ಮ ಅನಿಸಿಕೆ ಹೇಳಿ.
ಆ, ಇವತ್ತಿನ ದಿನ ರೈತರು ಬೀದಿಗಿಳಿದು ಇವತ್ತು ಆ, ಏನೋ ಮೆಕ್ಕೆಜೋಳ ಬೆಲೆ ರೇಟ್ ಹೆಚ್ಚಿಗೆ ಅಂತಕ್ಕಂಥದ್ ಬಗ್ಗೆ ಮಾತಾಡ್ತಕ್ಕಂಥ ವಿಚಾರ. ಇವತ್ತು ಕೂಡ ನಾನು ಕೂಡ ಒಬ್ಬ ವಿದ್ಯಾರ್ಥಿಯಾಗಿ ಇವತ್ತು ಓದ್ಬೇಕಂತಂದ್ರೆ ಇವತ್ತು ರೈತ, ನಾನು ಕೂಡ ಒಬ್ಬ ರೈತ ಕುಟುಂಬ ಬಂದಿರತಕ್ಕಂಥ ವಿದ್ಯಾರ್ಥಿ ಆಗಿರೋದ್ರಿಂದ ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇವತ್ತು ಏನೋ ಗೋವಿನ ಜೋಳ ಬೆಲೆನ ಮೂರ್ ಸಾವಿರ ರೂಪಾಯಿ ಕನಿಷ್ಠ ಏರಿಕೆ ಮಾಡ್ಬೇಕಂತ ವಿಚಾರನ ಆ, ಸರ್ಕಾರ ಇದು ಚರ್ಚೆ ಮಾಡಿ ಶೀ- ಶೀಘ್ರವಾಗಿ ಆ, ಬೆಂಬಲ ಬೆಲೆ ಘೋಷಿಸಿ ಆ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾಕಂದ್ರೆ ಇವತ್ತು ಆ, ತಿನ್ನೋ ಅನ್ನಕ್ಕೆ ಬೆಲೆ ಕೊಡ್ಬೇಕಂತಕ್ಕಂಥ ಆ, ಅಧಿಕಾರಿಗಳು ಇವತ್ತು ತಮ್ಮ ಕುರ್ಚಿ ಆಸೆಗೋಸ್ಕರ ಇವತ್ತು ಕಿತ್ತಾಡ್ತಾರೆ ವಿನಃ ಇಲ್ಲಿರ್ತಕ್ಕಂಥ ಮುಖ್ಯಮಂತ್ರಿ ಆಗಿದ್ದು ಉಪಮುಖ್ಯಮಂತ್ರಿಗಳು ಇವತ್ತು ಸರ್ಕಾರ ವಿದ್ಯಾರ್ಥಿ ಏನೋ ಆ, ರೈತರ ಬೇಡಿಕೆ ಈಡೇರಿಸಲಿಕ್ಕೆ ಮುಂದಾಗ್ತಿಲ್ಲ. ಇವತ್ತು ರೈತರು ಕಣ್ಣಿಗೆ ಕಾಣಲಂಗಾಗಿದ್ದಾರೆ. ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಶಾಸಕರಾಗಿರ್ತಕ್ಕಂಥ ಇಲ್ಲಿ ಜನಪ್ರತಿನಿಧಿಗಳು ಕೂಡ ಇವತ್ತು ಸಿಎಂ ಕುರ್ಚಿ ಏನಾಗಿರ್ತಕ್ಕಂಥಕ್ಕಂಥ ಬಗ್ಗೆ ಆಲೋಚನೆ ಮಾಡ್ತಕ್ಕಂಥವ್ರು. ಇವತ್ತು ರೈತರ ಪರಿಸ್ಥಿತಿ ಏನೋ ಅವರಿಗೆ ಕೊಡ್ ಕೊಡ್ಬೇಕಾಗ್ತಕ್ಕಂಥ ಕನಿಷ್ಠ ಬೆಂಬಲ ಬೆಲೆ ಕೊಡ್ಲಿಲ್ಲ ಅಂತಂದ್ರೆ ಇವತ್ತು ಅವರಿಗೆ ಸ ಕನಿಷ್ಠ ಆದ್ರೂ ಒಂದು ಆ, ರೈತರ ಒಂದು ಕಾಳಜಿ ಇಲ್ಲತಕ್ಕಂಥದ್ದು ಇವತ್ತು ಸ್ಪಷ್ಟವಾಗಿದೆ. ಇವತ್ತು ಕೇಂದ್ರ ಸರ್ಕಾರ ಇರತಕ್ಕಂಥದ್ದು ಬೇರೆ ಆ, ರಾಜ್ಯ ಏನೋ ದೇಶಗಳಿಂದ ತರ್ತಕ್ಕ ಆಮದು ಮಾಡ್ತಕ್ಕಂಥದ್ದನ್ನು ನಿಲ್ಲಿಸಿ ಇಲ್ಲಿರ್ತಕ್ಕಂಥ ರೈತರಿಗೆ ಆದಷ್ಟು ಅನುಕೂಲ ಮಾಡಿಕೊಡ್ಬೇಕಂತ ಈ ಮೂಲಕ ಆಗ್ರಹ ಮಾಡ್ತೇನೆ. ಬಸವರಾಜ ಎಸ್ ಎಸ್ ಎಫ್ I ಜಿಲ್ಲಾಧ್ಯಕ್ಷ.